ಚನ್ನಪಟ್ಟಣದಲ್ಲಿ ಡಿಕೆ ಬ್ರದರ್ಸ್ ತಂತ್ರ ಸಕ್ಸಸ್ ಆಗಿದೆ. ರಾಮನಗರ ಜಿಲ್ಲೆಯಿಂದಲೇ ಜೆಡಿಎಸ್ಗೆ ಗೇಟ್ ಪಾಸ್ ಕೊಡಲಾಗಿದೆ. ನೋಡಿ, ರಾಮನಗರ ಜಿಲ್ಲೆ ಅಂತ ಹೇಳಿದ್ರೆ ಅದು ಮೂರು ಪಕ್ಷಗಳ ಬಲಾಬಲ ಇರುವಂಥ ಒಂದು ಜಿಲ್ಲೆ ಆಗಿತ್ತು. ಬಟ್ ಈಗ ಏನಾಗ್ತಾ ಇದೆ, ಕಂಪ್ಲೀಟ್ ಆಗಿ ಒನ್ ಸೈಡ್ ಆಗ್ತಾ ಇದೆ. ಇಲ್ಲಿ D K brothers versus Kumaraswamy ಅನ್ನುವಂಥದ್ದು ಫೈಟ್ ಶುರುವಾಗಿತ್ತು. ಅಂದರೆ ಇಡೀ ದೇವೇಗೌಡರ ಫ್ಯಾಮಿಲಿ ಅಂಥೇಳಿ. ಆದರೆ ಇಲ್ಲಿ D K brothers, D K Shi ಮತ್ತು ಡಿ ಕೆ ಸು ಗೆದ್ದು ಬೀಗಿದ್ದಾರೆ. ತಮ್ಮ ಪವರ್ ಏನಂತ ತೋರಿಸಿದ್ದಾರೆ, ತಮ್ಮ ವರ್ಚಸ್ಸು ಶಕ್ತಿ ಏನು ಅನ್ನೋದು ರಾಮನಗರದಲ್ಲಿ ಮತ್ತೆ ಪ್ರೂವ್ ಆಗಿದೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯ ಸೋಲಿನ ಸೇಡನ್ನ ಡಿ ಕೆ ಸುರೇಶ್ ಅವರು ತೀರಿಸಿಕೊಂಡಿದ್ದಾರೆ. ಯಾಕಂದರೆ ಅವರು ಬಹಳ ಶ್ರಮ ಹಾಕಿದ್ದಾರೆ ಡಿ ಕೆ ಸುರೇಶ್ ಅವರು. ಯೋಗೇಶ್ವರ್ ಅವರು ಕಾಂಗ್ರೆಸ್ ಬರಲಿಕ್ಕೆ ಅವರೇ ಕಾರಣ ಕೂಡ ಹೌದು. ಡಿ ಕೆ ಶಿವಕುಮಾರ್ ಅವರು ಅಷ್ಟೇ ಎಫರ್ಟ್ ಹಾಕಿದ್ದಾರೆ. ಈ ಹಿಂದೆ ಸಾಕಷ್ಟು ಚುನಾವಣೆ ಘೋಷಣೆಗಿಂತ ಮುಂಚೆ ಅನುದಾನಗಳನ್ನು ತಂದುಕೊಟ್ಟರು, ಅವರೇ ಅಭ್ಯರ್ಥಿ ಅಂಥೇಳಿ ಓಡಾಟಕ್ಕೆ ಶುರು ಮಾಡಿದರು. ಬಹಳ ಆಕ್ಟಿವ್ ಆಗಿ, ಬಹಳ ಗಂಭೀರವಾಗಿ ಈ ಚುನಾವಣೆಯನ್ನು ತೆಗೆದುಕೊಂಡು ಕಾಂಗ್ರೆಸ್ ಪಾಳೆಯ, ಅದರಲ್ಲೂ ಡಿ ಕೆ ಬ್ರದರ್ಸ್ ಕೆಲಸ ಮಾಡಿದರು. ಈಗ ಅಲ್ಲಿ ಯೋಗೇಶ್ವರ್ ಗೆಲುವಿಗೆ ಇವೆಲ್ಲವೂ ಕೂಡ ಕಾರಣ ಆಯಿತು. ಇನ್ನು ಎನ್ ಡಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿಗೆ ಮುಖಭಂಗ ಅಂತ ಹೇಳ್ಬೋದು. ಯಾಕಂದರೆ ಮೂರನೇ ಬಾರಿ ಅವರು ಸೋಲನ್ನು ಕಂಡಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ನಿಖಿಲ್ ಸೋತರು, ಇಪ್ಪತ್ತ್ಮೂರರಲ್ಲಿ ರಾಮನಗರ ಸೋತರು. ಈಗ ಚನ್ನಪಟ್ಟಣ ಅನ್ನೋ ಒಂದು ಭದ್ರಕೋಟೆ ಅಂತ ಏನು ಕರೆಸಿಕೊಂಡಿತ್ತು, ಅಲ್ಲೂ ಕೂಡ ಸೋತು ಸುಣ್ಣ ಆಗಿದ್ದಾರೆ. ಸಿ ಪಿ ಯೋಗೇಶ್ವರ್ ಅವರ ವರ್ಚಸ್ಸು ಮತ್ತೆ ಇಲ್ಲಿ ವೃದ್ಧಿ ಆಗಿದೆ ಅಂತ ಹೇಳಬಹುದು. ಯಾಕಂತ ಹೇಳಿದ್ರೆ ಅವರ ವೈಯಕ್ತಿಕ ವರ್ಚಸ್ಸು ಇಲ್ಲಿ ಕೆಲಸ ಮಾಡಿದೆ. ಅದರ ಜೊತೆಗೆ ಅವರು ಕಾಂಗ್ರೆಸ್ಗೆ ಬಂದಿರುವುದರಿಂದಾಗಿ ಮತ್ತೆ ಅವರು ಪುಟಿದು ಹೇಳಬಹುದು. ಬಿಜೆಪಿಲಿ ಇದ್ದುಕೊಂಡು ಅವರು ರಾಜಕೀಯವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ಪಕ್ಷ ಸಂಘಟನೆ ಮಾಡೋಕ್ಕೆ ಪಕ್ಷಕ್ಕೆ ಸ್ವಲ್ಪ ಬಲ ತಂದು ಕೊಟ್ಟಿದ್ರು. ಬಟ್ ಈಗ ಬಿಜೆಪಿ ಕೂಡ ಅಲ್ಲಿ ಹೇಳ ಹೆಸರಿಲ್ಲದ ಹಾಗೆ ಹೋಗಬಹುದು ಅಂತ ಹೇಳಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇನ್ನು ಡಿ ಕೆ ಬ್ರದರ್ಸ್ ಪ್ರತಿಷ್ಠೆಯಾಗಿ ಪರಿಗಣಿಸಿದ್ರು. ತನ್ನದೇ ಆದಂಥ ಹಿಡಿತವನ್ನು ಸಿ ಪಿ ಯೋಗೇಶ್ವರ್ ಹೊಂದಿದ್ರು. ಕೊನೆ ಕ್ಷಣದಲ್ಲಿ ಆಪರೇಷನ್ ಮಾಡಿ D K brothers C P Yogeshwar ಅವರನ್ನ ಕಾಂಗ್ರೆಸ್ಗೆ ಸೆಳೆದುಕೊಂಡಿದ್ರು. ಚನ್ನಪಟ್ಟಣದ ಈ ಫಲಿತಾಂಶದ ಬಗ್ಗೆ ಜನರು ಕೂಡ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಸರ್, ಯೋಗೇಶ್ವರ ಗೆದ್ದಿದ್ದಾರೆ, ನಮಗಂತೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಫಸ್ಟಿಂದ ಈಗ ಒಂದು ಎರಡು ಎರಡು ಸಾರಿ ಸೋಲಾಗಿ ಯಾವುದೇ ಕಾರಣಕ್ಕೂ ಏನು ಕೆಲಸಗಳಾಯ್ತಿರ್ಲಿಲ್ಲ. ಕುಮಾರಸ್ವಾಮಿ ಇದ್ದು ಏನು ಕೆಲಸ ಮಾಡಿಲ್ಲ. ಕೋರ್ಟ್ ಮಾಡಿದವರು ಯೋಗೇಶ್ವರು, ಬಸ್ ಸ್ಟ್ಯಾಂಡ್ ಮಾಡಿದವರು ಯೋಗೇಶ್ವರು, ಮತ್ತು ಅಂಬೇಡ್ಕರ್ ಭವನ ಮಾಡಿಕೊಟ್ಟಿದ್ದಾರೆ, ನೀರಾವರಿ ಜಾಗ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರು ಬಂದು ಅವ್ರು ಗೆದ್ದಿರೋದು ಇನ್ನೂ ತುಂಬ ಖುಷಿ ಸರ್ ನಮಗೆ. ಅವರಿಂದ ಏನದು ಏನು ಇಲ್ಲೇನು ಇದಾಗಲ್ಲ, ಫುಲ್ ಖುಷಿ ಇದೆ ಅವರಿಂದ ನಮಗಂತೂ. ಫೈಟ್ ಇತ್ತು ಫೈಟ್ ಇತ್ತು ಫೈಟ್ ಇತ್ತು ಗೆದ್ದಿದ್ದಾರೆ. ಯಾಕೆಂದರೆ ಎರಡು ಸಾರಿ ಸೋತು ಈಗ ಅವರು ಗೆದ್ದಿದ್ದಾರೆ, ತುಂಬ ಸಂತೋಷ ಇದೆ ಸರ್ ಅವ್ರಿಗೆ ಗೆದ್ದಿದ್ದು.
ಸರ್, ನಿರೀಕ್ಷೆ ಏನಿಲ್ಲ, ರಿಸಲ್ಟ್ ಬಂದಿರೋದು ಏನಿಲ್ಲ, ಅವರೇ ಗೆಲ್ತಿದ್ರು. ಯಾಕೆಂದ್ರೆ ಹೋದ್ ಸಲ ಎರಡು ಎಲೆಕ್ಷನ್ ಅವ್ರು ಸೋತಿದ್ರು. ಇದೇ ತಾಲೂಕವರು ನೀರಾವರಿ ಅಭಿವೃದ್ಧಿ ಮಾಡಿದ್ದಾರೆ, ಆಮೇಲೆ ಕಾಂಗ್ರೆಸ್ ಸರ್ಕಾರ ಅವ್ರ ಜೊತೆಲಿದೆ, ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಆಮೇಲೆ ಮ ನಮ್ಮ ತಾಲೂಕಿಗೆ ತುಂಬ ಅಭಿವೃದ್ಧಿಯಾಗಿದೆ. ಕೋರ್ಟ್ ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಪ್ರತಿಯೊಂದು ಕೆಲಸನೂ ಅಷ್ಟೇ ಯೋಗೇಶ್ ಫೀಲ್ಡಲ್ಲೇ ಆಗಿರೋದು. ಅವ್ರು ಇರ್ಬೇಕಾದ್ರೆ, ಅದು ಕಾಂಗ್ರೆಸ್ ಸರ್ಕಾರ ಇರ್ಬೇಕಾದ್ರೆ ಆಗಿರೋದು. ಅದಕ್ಕೆ ಅವರೇ ವಿನ್ನಿಂಗು. ಏನಿಲ್ಲ ಸರ್. ಸರ್, ಟಫ್ ಫೈಟ್ ಏನಿಲ್ಲ ಸರ್. ಎಲ್ಲ ಅನ್ಕೋಬೋದು ಟಫ್ ಫೈಟ್ ಅಂತ, ಟಫ್ ಫೈಟೇ ಇಲ್ಲ ನಮ್ಗೆ. ಯಾವತ್ತೂ ಟಫ್ ಫೈಟ್ ಅನ್ಸ ಅನ್ಸ ಅನ್ಸೇ ಇಲ್ಲ ನಮ್ಗೆ, ಯಾವತ್ತೂ ಟಫ್ ಫೈಟು ಅನ್ಸೇ ಇಲ್ಲ ಅಂತ ಕ್ಯಾಂಡಿಡೇಟು ನಮ್ಗೆ ಸಿಕ್ಕಿದ್ದು. ಅಂದ್ರೆ ನಮ್ಗೆ ಮೊದಲೇ ಸಿಕ್ಕಿದ್ರು ನಮ್ಮವರೇ ಅವರು. ಒಂದು ಸುಮಾರು ಏಳು ವರ್ಷದಿಂದ ಕಳೆದೋಗ್ಬಿಟ್ಟಿದ್ರು ಅಷ್ಟೇ, ಮತ್ತೆ ಸಿಕ್ಕಿದಾರೆ ನಮಗೆ, ಅದು ಖುಷಿ.
ನಾವು ಯೋಗೇಶ್ವರ್ ಕಡೆನೇ ನಾವು ಇದ್ದಿದ್ದು. ಅವ್ರು ಗೆದ್ದಿದ್ದು ಖುಷಿ ಆಗೈತೆ ಎಲ್ಲಾರ್ಗು. ಅಂದರೆ ನಾವು ಆಗ್ಲಿಂದ ನಮ್ಮ ಮನೆ ಕಡೆ ಆಗ್ಲಿಂದನೂ ಅವ್ರ ಪರವಾಗೇ ಇದ್ದಿದ್ದು. ಅಂದರೆ ಎಲ್ಲರಿಗೂ ಖುಷಿ ಆಯ್ತು. ಅಂದರೆ ಚನ್ನಪಟ್ಟಣ ಸ್ವಲ್ಪ ಇನ್ನೊಂಚೂರು ಇಂಪ್ರೂವ್ ಮಾಡಬೇಕು. ಹಳ್ಳಿ ಕಡೆ ಅಲ್ಲಿ ನಮಗೆ ಇಲ್ಲಿ ನೀರು ಸಮಸ್ಯೆ ತುಂಬ ಇದೆ, ನೀರು ಸ್ವಲ್ಪ ಇಂಪ್ರೂವ್ ಮಾಡಬೇಕಂತ ನಮಗಿದು. ಇನ್ನೊಂದು ಸ್ವಲ್ಪ ಕೇಸ್ಗಳು ನಡೀತಾ ಇದೆ, ಅದನ್ನು ಇದು ಗೆದ್ಕೊಟ್ರೆ ಸಾಕು ಅಂತ. ನಮ್ಮದು ಕೋಟ್ರಸ್ ಒಂದು ಕೇಸ್ ನಡೀತಾ ಇದೆ, ಅದೊಂದು. ಮತ್ತು ಇಲ್ಲಿ bus stand, private bus stand ಇತ್ತಲ್ಲ, ಅದರದ್ದೊಂದು ಕೇಸ್ ನಡೀತಾ ಇದೆ, ಅದ್ರದ್ದು ಗೆದ್ಕೊಡ್ಬೇಕು.
ಸರ್, ನಾವು ಮೊದಲಿಂದ ಹೇಳ್ಕೊಂಡು ಬರ್ತಾವ್ನಿ, ಇವತ್ತಿಂದ ಅಲ್ಲ. ಯೋಗೇಶ್ ಯಾವಾಗ ಕಾಂಗ್ರೆಸ್ಗೆ ಬತ್ತು ಆವತ್ತಿಂದ ಹೇಳ್ತಾವ್ನಿ, ಯೋಗೇಶ್ ಅವರೇ ಗೆಲ್ಲೋದು. ಯಾಕೆಂದರೆ ಅವ್ರು ಗೆಲ್ಲು ಖಚಿತ. ಯಾಕೆಂದರೆ ಈ ಎಂ ಪಿ ಎಲೆಕ್ಷನ್ಲಿ ಎಂಬತ್ತೈದು ಸಾವಿರ ಓಟ್ ಬಂದಿತ್ತು. ಯೋಗೇಶು ಯಾವ ಪಕ್ಷಕ್ಕೆ ನಿಂತ್ಕೊಂಡ್ರು ಅರವತ್ತಿಂದ ಎಪ್ಪತ್ತು ಸಾವಿರ ಓಟು ಸ್ವಂತ ಐತೆ, ಸ್ವಂತ ಮನೆ ಥರ ಅದು. ಅದರಿಂದ ಲೆಕ್ಕ ಹಾಕಿದ್ರೆ ಸಿ ಪಿ ಯೋಗೇಶ್ ಗೆಲ್ಲೇ ಗೆಲ್ಲೋದು. ನಿಖಿಲ್ ಸ್ವಾಮಿಗೆ ಏನಿಲ್ಲ. ಏನು ಯಾಕೆಂದರೆ ನಮ್ಮ ಊರಿಗೆ, ನಮ್ಮ ಚನ್ನಪಟ್ಟಣ ತಾಲೂಕಿಗೆ ನಮ್ಮ ಊರು ಎಮ್ ಎಲ್ ಎ ಬೇಕು. ಅವ್ರು ಯಾವ ಜಾತಿನಾದ್ರೂ ಇರಲಿ, ಇವರು ಗೌಡ್ರೇನೆ, ಯಾರಿದ್ರು ನಮ್ಮ ಊರು ಎಮ್ ಎಲ್ ಎ ಇರಬೇಕು ಸರ್. ಯಾಕೆಂದರೆ ನಮ್ಮ ಊರಲ್ಲಿ ನಾಲ್ಕೈದು ವರ್ಷದಿಂದ ಕಸದು ಪ್ರಾಬ್ಲಮ್ ಜಾಸ್ತಿ, ನಾಯಿ ಪ್ರಾಬ್ಲಮ್ ಜಾಸ್ತಿ. ಏಳು ನಾಯಿ ಏಳು ಮಕ್ಕಳಿಗೆ ಕಚ್ಚರು ಸರ್ ಇಲ್ಲಿ ನಮ್ಮ ಟೌನ್ ಒಳಗೆ. ಒಂದು ಸತಿ ಜೆ ಡಿ ಎಸ್ ಅವರು ಬಂದು ನೋಡಲಿಲ್ಲ ಸರ್. ಕಾಂಗ್ರೆಸ್ ಅವರು ಬಂದು ಎಷ್ಟು ಸತಿ ನೋಡೋರು ಗೊತ್ತಾ ಅಲ್ಲಿ. ಆ ಥರ ಏನೈತೆ, ನಮ್ಮೂರು ಮನುಷ್ಯ ಇದ್ರೆ ನಮ್ಮ ಯೋಗೇಶ್ಗೆ ಏನಾದರೂ ಒಂದು ಕಾರ್ಯ ಇರಲಿ, ಹೋಗಿ ಹೇಳಿದ ತಕ್ಷಣ ಬರ್ತಾರೆ. ಇವ್ರು ನಾವು ಒಂದು ಸತಿ ನಾವು ಹೋಗಿದ್ರು ಯಾರ ಹತ್ರ ಮೊದಲು ಇಂಟರ್ವ್ಯೂ ಕೊಟ್ಟವ್ ನಾನು ಇದು.
ಚನ್ನಪಟ್ಟಣದಲ್ಲಿ ಆರೂವರೆ ವರ್ಷ ಯಾವುದೇ ಕೆಲಸ ಕಾರ್ಯಗಳು ನಮ್ಮ ತಾಲೂಕಲ್ಲಿ ಏನೂ ಆಗಿರಲಿಲ್ಲ. ಆರು ನೀರಾವರಿ ಹರಿಕಾರಾಗಿ ಭಗೀರಥರಾಗಿ ಏನು ಕೆಲಸ ಮಾಡಿರೋದು ಅದನ್ನೇ ಇವತ್ತು ಕೈ ಹಿಡಿದಿರೋದು. ಇಡೀ ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ ಲಕ್ಷಾಂತರ ತೆಂಗಿನ ಮರಗಳು ಹೊಂಟೋಯ್ತಾ ಇದ್ದವು. ಇವತ್ತು ಲಕ್ಷಾಂತರ ತೆಂಗಿನ ಮರಗಳು, ಲಕ್ಷಾಂತರ ಲೀಟ್ರ್ ನೀರ ಹಾಲು ಖರೀದಿ ಹಾಕಬೇಕಾದ್ರೆ ಅದಕ್ಕೆ ಯೋಗೇಶ್ವರೇ ಕಾರಣ.
ಮಾತಾಡಿ.
ಚನ್ನಪಟ್ಟಣ ತಾಲೂಕಿನಲ್ಲಿ
ಅದೇ ಚ- ಚನ್ನಪಟ್ಟಣ ತಾಲೂಕಲ್ಲಿ ಇವತ್ತು ಹಸಿರುಮಯ ಮಾಡಬೇಕಾದ್ರೆ ಯೋಗೇಶ್ವರೇ ಕಾರಣ. ಹಾಂ,
ಗೆದ್ದಿದ್ದಾರೆ, ಏನ್ ನಿರೀಕ್ಷೆ ಮಾಡ್ತೀರಾ ಸರ್?
ಚನ್ನಪಟ್ಟಣ ತಾಲೂಕನ್ನು ಹಸಿರುಮಯ ಮಾಡೋರೆ. ಮತ್ತೆ ನೆಕ್ಸ್ಟ್ ಏನೇನು ಕೆಲಸಗಳಿದ್ದಾವೆ ಎಲ್ಲನೂ ಅವ್ರು ಕೈಗೆತ್ಕೋತಾರೆ. ಅವ್ರೀಗ ಚನ್ನಪಟ್ಟಣ ತಾಲೂಕಿನ ಅಭಿವೃದ್ಧಿಯಲ್ಲಿ ಅವರು ನಂಬರ್ ಒನ್ ಆಗಿ ಕೆಲಸ ಮಾಡೋದು ಯಾವತ್ತು ಅವರು.
ಸರ್, ಯೋಗೇಶ್ವರ್ ಅವರು ಚನ್ನಪಟ್ಟಣ ತಾಲೂಕಿನಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಎರಡು ಸಾರಿ ಸೋತಿದ್ದಾರೆ. ಅದರಿಂದ ಅದನ್ನು ಅರ್ಥ ಮಾಡಿಕೊಂಡು ಜನ ನಮ್ಮ ತಾಲೂಕಿನ ಮಗ ಉಳ್ಕೊಳ್ಳಿ ಅಂತೇಳಿ ಮತ ಕೊಟ್ಟಿದ್ದಾರೆ. ಅವರು ಯಾವತ್ತೂ ಒಳ್ಳೆ ಕೆಲಸನೇ ಮಾಡ್ಕೊಂಡು ಬಂದಿದ್ದಾರೆ. ಅವರಲ್ಲಿ ಭೇದ ಭಾವ ಇಲ್ಲ. ಕೆರೆ ಕಟ್ಟೆ ಎಲ್ಲ ತುಂಬಿಸಿದ್ದಾರೆ. ಚನ್ನಪಟ್ಟಣ ತಾಲೂಕಿಗೆ ನೀರಾವರಿ ಮಾಡಿದ್ದಾರೆ, ಈ ಕೋರ್ಟ್ ಮಾಡಿದ್ದಾರೆ, ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ, ಮತ್ತು ಇನ್ನೂ ಒಳ್ಳೊಳ್ಳೆ ಕೆಲಸ ಎಲ್ಲ ಮಾಡಿದ್ದಾರೆ. ಇನ್ನೂ ಮಾಡೋ ಕೆಲಸ ಬಾಕಿ ಇದೆ, ಎಲ್ಲ ಪೆಂಡಿಂಗ್ ನಿಂತೋಗಿದ್ದು ಇವಾಗೆಲ್ಲ ಮಾಡ್ತಾರೆ. ಆದ್ದರಿಂದ ಯೋಗೇಶ್ವರ್ಗೆ ನಮ್ಮ ಚನ್ನಪಟ್ಟಣ ತಾಲೂಕಿನ ಜನ ಅರಿತ್ಕೊಂಡು ನಮ್ಮ ತಾಲೂಕಿನ ಮಗ ನಮ್ಮ ತಾಲೂಕಿನಲ್ಲಿ ಕೆಲಸ ಮಾಡ್ತಾರೆ, ನಮ್ಮ ನಮಗೆ ಕೈಗೆ ಸಿಗ್ತಾರೆ. ಸಿಗೋಕ್ಕೆ ಅವರು ಪರ ಊರಿನವರು, ನಮಗೆ ಸಿಗಲ್ಲ. ಐದು ವರ್ಷ ನಾವು ಅವರು ಸಿ ಎಂ ಆಯ್ತಾರೆ ಅಂತ ಓಟ್ ಕೊಟ್ಟಿದ್ದು, ಇಲ್ಲ ಅಂತ ಹೇಳಲ್ಲ. ಆದರೆ ಅವ್ರೇನೂ ಮಾಡಿಲ್ಲ.
ಸರ್, ಯೋಗೇಶ್ವರ್ ಗೆದ್ದಿದ್ದಾರೆ, ನಮಗಂತೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಫಸ್ಟಿಂದ ಈಗ ಒಂದು ಎರಡು ಎರಡು ಸಾರಿ ಸೋಲಾಗಿ ಯಾವುದೇ ಕಾರಣಕ್ಕೂ ಏನು ಕೆಲಸಗಳಾಯ್ತಿರ್ಲಿಲ್ಲ.